ಸ್ನೇಹಿತರೆ ಎಲ್ಲರಿಗೂ ನಮಸ್ತೆ. ಇದು ನೇತಾಜಿ ಪಾರ್ಕು. ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಐದಾರು ಜನರಿಗೆ ಶೇರ್ ಮಾಡ್ತೀರಾ ಅನ್ಕೊಂತೀನಿ. ನೋಡೋಣ ಬನ್ನಿ. ತಾತ ನಮಸ್ತೆ.
ನಮಸ್ತೆ.
ಏನು ಹೆಸರು?
ಅಣ್ಣಪ್ಪ.
ಯಾವ ಊರು?
ದಾಸನಪುರ.
ದಾಸನಪುರದ ಹತ್ರ? ದಾಸನಪುರದ ಹತ್ರ.
ದಾಸನಪುರನೇ.
ಈ ಮಾದನಹಳ್ಳಿ ದಾಸನಪುರನಾ?
ಹಾಂ.
ಯಾರಿದ್ದಾರೆ ಅಲ್ಲಿ ತಾತ?
ನಮ್ಮ ಹೆಂಗಸರು.
ಏನು ಹೆಸರು?
ಶಾರದಮ್ಮ ಅಂತ.
ಶಾರದಮ್ಮ. ಅಲ್ಲಿ ಅಂಗನವಾಡಿ ಬರುತ್ತಾ? ಸ್ಕೂಲ್ ಯಾವ ಸ್ಕೂಲ್ ಬರುತ್ತೆ ತಾತ?
ದಾಸನಪುರದ ಹತ್ರ ಅಂಗನವಾಡಿ ಅದೆಲ್ಲ ಸರ್.
ಹೌದಾ? ನೋಡಿ ಸ್ನೇಹಿತರೆ, ತಾತನ ಮಖ ನೋಡ್ಕೊಳ್ಳಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಪ್ರತಿಯೊಬ್ಬರು ನೋಡಿ. ತಾತ ಯಾವ ರೀತಿ ಇದ್ದಾರೆ ಅಂದರೆ, ಕಾಲಿಗೆ ಇಲ್ಲಿ ಫುಲ್ಲು, ಈ ಕಾಲು ಫುಲ್ಲು ಹುಳ ಬಿದ್ದಿದೆ ನೋಡಿ. ನೋಡಿ ತಾತ ಪರಿಸ್ಥಿತಿ ನೋಡ್ತಾ ಇದ್ರಲ್ಲ ತಾತನ. ನೋಡಿ, ಈ ಕಾಲ್ಗೂ ಫುಲ್ ಗಾಯ ಆಗಿದೆ.
ಯಾವ ಯಾವ ಕಾಲಿಗೆ ಏನಾಗಿಲ್ಲ.
ಇಲ್ಲಿ ಆಗೈತೆ ತಾತ, ತೋರಿಸಿಲ್ಲಿ.
ಇಲ್ಲೆಲ್ಲ ಕಜ್ಜಿ.
ಇಲ್ಲಿ ಇಲ್ಲಿ.
ಕಜ್ಜಿ ರೀ.
ಇಲ್ಲಿ ಆಗೈತೆ.
ಹಾಂ.
ನೋಡಿ ಸ್ನೇಹಿತರೆ, ಕೆರ್ಕೊಂಡವ್ರೆ ಫುಲ್ಲು ಫುಲ್ಲು. ನೋಡಿ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಅಣ್ಣ ತಂದಿರು. ಈಗ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಸೇರಿಸ್ತೀನಿ. ನಮ್ಮ ನೆಲಮಂಗಲ ಸರ್ಕಾರಿ ಆಸ್ಪತ್ರೆಯಲ್ಲಿ ಇರ್ತಾರೆ. ಯಾರಾದರೂ ಬಂದು ಕುಟುಂಬಸ್ಥರು ಬಂದು ಕರ್ಕೊಂಡೋಗಿ. ನೋಡಿ, ರಾತ್ರಿ ನೋಡಿ ಹೆಂಗೆ ನಡಕ್ತಾ ಇದ್ದಾರೆ, ನೋಡ್ತಾ ಇದ್ರಲ್ಲ, ಕಾಣ್ತಾ ಇದೆ ನಿಮಗೆ. ನೋಡಿ, ದಯವಿಟ್ಟು ರೀ ಅಣ್ಣ ತಮ್ಮದಿರು, 11 ಗಂಟೆ 3 ನಿಮಿಷ ಆಯಿತು ನೋಡಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಆಸ್ಪತ್ರೆಗೆ ಕರ್ಕೊಂಡೋಗಿ ಸೇರಿಸ್ತೀನಿ ಈಗ. ನೋಡಿ ಸ್ನೇಹಿತರೆ, ಆಸ್ಪತ್ರೆಗೆ ಕರ್ಕೊಂಡೋಗಿ ಈಗ ಸೇರಿಸ್ತೀವಿ.
ನೀ ಕೈ ಕೈ ಕೈ
ನೋಡ್ತಾ ಇದ್ರಲ್ಲ, ಇನ್ನು ನಮ್ಮವ್ರು ಎತ್ಕೊಂಡಿದ್ದಾರೆ ದೇವ್ರ ಮಕ್ಕಳು. ನೋಡಿ ಪಾಪ.
ನೀ ಸರಿ ಎತ್ಕೊಂಡಿಲ್ಲ ಕಣ.
ನೋಡಿ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ಆಸ್ಪತ್ರೆಗೆ ಬಂದ್ವಿ. ಹಾಸ್ಪಿಟಲ್ಗೂ ನೋಡಿ ಸ್ನೇಹಿತರೆ, ಇದು ಆಸ್ಪತ್ರೆ ಪಕ್ಕನೇ ನೇತಾಜಿ ಪಾರ್ಕ್ ಅಂತ ಪಾರ್ಕಲ್ಲಿ ಇದ್ರು ಪಾಪ ಆ ವ್ಯಕ್ತಿ. ದಯವಿಟ್ಟು ಶೇರ್ ಮಾಡಿ. ದಾಸನಪುರಕ್ಕೆ, ದಾಸನಪುರ. ಆ ತಾತನ ಹೆಸರು ಅಣ್ಣಪ್ಪ ಅಂತ. ಸ್ನೇಹಿತರೆ, ಆಸ್ಪತ್ರೆಗೆ ಬಂದ್ವಿ. ನೋಡಿ ಸ್ನೇಹಿತರೆ, ಪಾಪ ಆಸ್ಪತ್ರೆ ಇದು. ಆಸ್ಪತ್ರೆ ಇದು. ನೋಡಿ ಪಾಪ ಆ ವ್ಯಕ್ತಿಯನ್ನ ಕರ್ಕೊಂಡ್ಬಂದೀಗ ನೋಡಿ ಟ್ರೀಟ್ಮೆಂಟ್ ಕೊಡಿಸ್ತಾ ಇದೀವಿ. ನೋಡ್ತಾ ಇದ್ರಲ್ಲ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ. ಈ ತಾತ ಯಾರಂತ ಗೊತ್ತಿಲ್ಲ, ರಕ್ಷಣೆ ಮಾಡಿದ್ದೀವಿ ನೋಡಿ. ಒಳ್ಳೇದಾಗಲಿ, ಅವ್ರ ಫ್ಯಾಮಿಲಿ ಬಂದು ಕರ್ಕೊಂಡೋಗ್ಲಿ. ನೆಲಮಂಗಲ ಸರ್ಕಾರಿ ಆಸ್ಪತ್ರೆಯಲ್ಲಿ ಇರ್ತಾರೆ ತಾತ. ಸ್ನೇಹಿತರೆ, ನಮ್ಮ ನೆಲಮಂಗಲ ಸರ್ಕಾರಿ ಆಸ್ಪತ್ರೆಯಲ್ಲಿ ಡ್ರೆಸ್ಸಿಂಗ್ ಮಾಡ್ತಾಯಿದ್ವಿ. ಕಾಲು ಕೊಳ್ತೋಗಿದೆ ನೋಡಿ ತಾತನಿಗೆ. ನೋಡಿ ನೋಡಿ, ಈ ತಾತನೇ. ಸ್ನೇಹಿತರೆ, ಫುಲ್ಲು ಕೊಳ್ತೋಗಿದೆ ಸ್ನೇಹಿತರೆ ತಾತನ ಕಾಲು ಪಾಪ. ಈಗ ಡಾಕ್ಟರ್ಸ್ ನೋಡ್ತಾ ಇದ್ರಲ್ಲ, ಡ್ರೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಪಾಪ ಅವ್ರ ಫ್ಯಾಮಿಲಿ ಸಿಗಲಿ. ತಾತಂಗೆ ಕಾಲು ಡ್ರೆಸ್ಸಿಂಗು ಆಯಿತು ನೋಡಿ ತಾತ. ನೋಡಿ ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಫಾಲೋ ಮಾಡಿ. ಇವ್ರ ಫ್ಯಾಮಿಲಿ ಯಾರಾದರೂ ಬಂದು ಕರ್ಕೊಂಡೋಗಿ. ನೆಲಮಂಗಲ ಸರ್ಕಾರಿ ಆಸ್ಪತ್ರೆಯಲ್ಲಿ ಇರ್ತಾರೆ, ಬಂದು ಕರ್ಕೊಂಡೋಗಿ ದಯವಿಟ್ಟು. ಅಣ್ಣಪ್ಪರೇ, ಏನನ್ನಿಸ್ತು? ಡ್ರೆಸ್ಸಿಂಗ್ ಕರ್ಕೊಂಬಂದು ಡ್ರೆಸ್ಸಿಂಗ್ ಮಾಡಿಸ್ದೆ. ಹಾಂ, ದಯವಿಟ್ಟು ಸಪೋರ್ಟ್ ಮಾಡಿ ಸರ್. Thank you ಇಬ್ರಿಗೂ. ಡ್ರೆಸ್ಸಿಂಗ್ ಮಾಡಿದ್ರಿ ಇಬ್ರಿಗೂ thank you. ನೋಡಿ ಸ್ನೇಹಿತರೆ, ತಾತನ ಡ್ರೆಸ್ಸಿಂಗ್ ಆಯಿತು. ಈ ವಾರ್ಡಿಗೆ ಶಿಫ್ಟ್ ಮಾಡ್ತಾಯಿದ್ದಾರೆ, ಟ್ರೀಟ್ಮೆಂಟ್ ಕೊಡ್ತಾರೆ ಸ್ನೇಹಿತರೆ ವಾರ್ಡು. ಸ್ನೇಹಿತರೆ, ಅಡ್ಮಿಷನ್ ಮಾಡಿ ಸ್ನೇಹಿತರೆ, ಸೈನೆಲ್ಲ ಹಾಕಿ ನೋಡಿ ತಾತನ ಅಡ್ಮಿಷನ್ ಮಾಡಿದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ ಸ್ನೇಹಿತರೆ, ಗ್ಲುಕೋಸ್ ಹೋಗ್ತಾ ಇದೆ ತಾತನಿಗೆ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಫಾಲೋ ಬಟನ್ ಅದ್ಂತೀರ ಅನ್ಕೊತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಎಂತೆಂಥವ್ರಿಗೂ ಸಪೋರ್ಟ್ ಮಾಡ್ತೀರ, ನಮ್ಮಂಥವ್ರಿಗೂ ಸಪೋರ್ಟ್ ಮಾಡಿ. ಇಂಥ ಸೇವೆ ಹಲವಾರು ಜನರಿಗೆ ಸೇವೆ ಮಾಡೋಣ. ನೋಡಿ ತಾತನ ಮಖ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಫಾಲೋ ಮಾಡಿ. ನಮಸ್ಕಾರ, ದೇವರು ಕಾಪಾಡಿ ಎಲ್ಲರೂ.